ನಮಸ್ಕಾರ ಈ ಕರಾರಿನಲ್ಲಿ ಇವತ್ತಿನ ಇನ್ನೊಂದು ವಿಷಯ ಏನಂತಂದರೆ ವೆನ್ ನಾನ್ ಓನರ್ ಕ್ಯಾನ್ ಮೇಕ್ ಪ್ಲಡ್ಜ್ ಅಂದರೆ ಆ ವ್ಯಕ್ತಿ ವಸ್ತುವಿನ ಓನರ್ ಆಗದೇ ಇದ್ದಂತಹ ಸಂದರ್ಭದಲ್ಲಿಯೂ ಕೂಡ ಪ್ಲಡ್ಜ್ ಮಾಡ್ಬೋದು ಅನ್ನೋದನ್ನು ನಾವು ಈ ಒಂದು ಕಾಂಟ್ರಾಕ್ಟ್ ಲಾನ್ ಕಾಣ್ತೀವಿ ದೇರ್ ಆರ್ ಒನ್ ಆರ್ ಟು ಪ್ರಾವಿಜನ್ಸ್ ಸೆಕ್ಷನ್ ಒನ್ ಸೆವೆಂಟಿ ಏಯ್ಟ್ ಸೆಕ್ಷನ್ ಒನ್ ಸೆವೆಂಟಿ ಏಟ್ ಎ ಸೊ ಲೈಕ್ ದಟ್ ಸಮ್ ಟೂ ತ್ರೀ ಸೆಕ್ಷನ್ಸ್ ಆರ್ ದೇರ್ ಸೊ ನಾವು ವಿದೌಟ್ ವೇಸ್ಟಿಂಗ್ ಟೈಮ್ ಲೇಟಸ್ಟ್ ಮೂವ್ ಟು ದ ಸೆಕ್ಷನ್ಸ್ when non owner can make pledge a non owner can make a pledge a valid pledge under certain circumstances specific circumstances uh, recognized under the indian contract act especially under section 178 178a and there is one more section 179 while the general rule is if you want to Transact any goods, you must be the owner. That is the general rule. But for every rule, we always find some ex exceptions, and here also, such exception is there. There are, there are people called mercantile agents. So, for them, this uh, uh, pledge provision has been made, or someone authorized by the owner, who is called a mercantile agent, can pledge the goods. Uh, the law provides exceptions. ಎನ್ ಎ ನಾನ್ ಓನರ್ ಮೇಕ್ಸ್ ಎ ವ್ಯಾಲಿಡ್ ಪ್ಲೇಚ್ ಇಟ್ ಇಸ್ ದಿ ಕಾನ್ಸೆಪ್ಟ್ ನೌಟರ್ ಲಾ ಭಾರತೀಯ ಒಪ್ಪಂದ ಕಾಯ್ದೆಯ ಪ್ರಕಾರ ಸಾಮಾನ್ಯವಾಗಿ ಕೇವಲ ಮಾಲೀಕರೇ ಅಥವಾ ಮಾಲೀಕರಿಂದ ಪಡೆದ ವ್ಯಕ್ತಿಯೇ ಗಿರುವಿಯನ್ನು ಮಾಡಬಹುದು ಆದರೆ ಕೆಲವು ನಿರ್ದಿಷ್ಟ ಸಂದರ್ಭಗಳಲ್ಲಿ ಮಾಲೀಕರಲ್ಲದ ವ್ಯಕ್ತಿಯೂ ಸಹ ಮಾನ್ಯವಾದ ಗಿರ್ವಿ ಮಾಡಬಹುದಾಗಿದೆ ಹೀಗಾಗಿ ಅದು ಮಾನ್ಯವಾಗಿ ಪರಿಗಣಿಸಲಾಗುತ್ತದೆ ಅವುಗಳನ್ನು ಅಂಥ ಸಂದರ್ಭಗಳನ್ನು ನಾವು ಈಗ ಈ ಮುಂದೆ ನಾವು ನೋಡ್ತೀವಿ ಅಂತ ಹೇಳ್ಬೋದು ಎಸ್ಪೆಷಲಿ ಸೆಕ್ಷನ್ ಒನ್ ಸೆವೆಂಟಿ ಏಟ್ ಒನ್ ಸೆವೆಂಟಿ ಏಟ್ ಎ ಏಟ್ ಒನ್ ಸೆವೆಂಟಿ ಏಯ್ಟ್ ಎ ಆ್ಯಂಡ್ ಒನ್ ಸೆವೆಂಟಿ ನೈನ್ ದೀಸ್ ಆರ್ ದ ಪ್ರಾವಿಜನ್ಸ್ ಲಿಟರ್ ಸಿ ದೆಮ್ ಹೌ ಇಟ್ ಈಸ್ ಪ್ಲೇಡ್ಜ್ ಬೈ ಮರ್ಕೆಂಟೈಲ್ ಏಜೆಂಟ್ ಸೊ ಎನಿ ಪ್ಲೇಸ್ ಡನ್ ಬೈ ಎ ಮರ್ಕೆಂಟೈಲ್ ಏಜೆಂಟ್ ಈಸ್ ಕಾಲ್ಡ್ ಈಸ್ ಡಿಫೈನ್ಡ್ ಇನ್ ಸೆಕ್ಷನ್ ಒನ್ ಟ್ವೆಂಟಿ ಏಟ್ ಆಸ್ ಎ ವ್ಯಾಲಿಡ್ ಪ್ಲೇಜ್ ಎಸ್ ಎ ವ್ಯಾಲಿಡ್ ಪೇಜ್ ಹಿಯರ್ ಇಫ್ ಯು ವಾಂಟ್ ಟು ಡಿಫೈನ್ ದಟ್ ಇಸ್ ನಾಟ್ ಅವರ್ ಏರಿಯಾ ಆಫ್ ಡಿಸ್ಕಷನ್ ಹಿಯರ್ ಯು ವಾಂಟ್ ಟು ಡಿಫೈನ್ ಆರ್ ಸಿ ಹೂ ಈಸ್ ಮರ್ಕೆಂಟೈಲ್ ಏಜೆಂಟ್ ದೆನ್ ಯು ಹ್ಯಾವ್ ಟು ಸಿ ದ ಡೆಫಿನೇಷನ್ ದಟ್ ಈಸ್ ಗಿವನ್ ಇನ್ ಸೆಕ್ಷನ್ ಟೂ ಆಫ್ ದಿ ಸೇಲ್ ಆಫ್ ಗುಡ್ಸ್ ಆ್ಯಕ್ಟ್ ಸೇಲ್ ಆಫ್ ಗುಡ್ಸ್ ಆ್ಯಕ್ಟ್ಗೆ ಹೋಗಿ ನೀವು ಅಲ್ಲಿ ಮರ್ಕೆಂಟೈಲ್ ಏಜೆಂಟ್ ಅಂದರೆ ಏನು ಅಂತಕ್ಕಂಥ ವ್ಯಾಖ್ಯಾನವನ್ನು ಮಾಡಿದ್ದಾರೆ ಅಲ್ಲಿ ನೀವು ಅದನ್ನು ಪರಿಶೀಲಿಸ್ಬೋದು ವಟ್ ಎವರ್ ಇಟ್ ಈಸ್ ಸಿ ಎ ಪರ್ಸನ್ ಹೂ ಈಸ್ ಸೆಲ್ಲಿಂಗ್ ಗೂಡ್ಸ್ ಆರ್ ಡೂಯಿಂಗ್ ಸಮಥಿಂಗ್ ಆನ್ ಬಿಹಾಫ್ ಆಫ್ ದಿ ಓನರ್ ಸಚ್ ಪರ್ಸನ್ಸ್ ಆರ್ ಕಾಲ್ಡ್ ಮರ್ಕೆಂಟೈಲ್ ಏಜೆಂಟ್ಸ್ ಎ ಮರ್ಕೆಂಟೈಲ್ ಏಜೆಂಟ್ ಕ್ಯಾನ್ ಮೇಕ್ ಎ ವ್ಯಾಲಿಡ್ ಪ್ಲೇಡ್ಜ್ ಫಾರ್ ಗೂಡ್ಸ್ ಇಂಟ್ರೆಸ್ಟೆಡ್ ಟು ಹಿಮ್ ಇನ್ ದ ಆರ್ಡಿನರಿ ಕೋರ್ಸ್ ಆಫ್ ಬಿಸ್ನೆಸ್ ವ್ಯಾಪಾರಕ್ಕೋಸ್ಕರ ಅವನಿಗೆ ಜನರು ತಂದು ಕೊಟ್ಟಂತಹ ವಸ್ತುಗಳೇನಿದಾವಲ್ಲ ಅವುಗಳ ಮೇಲೆ ಪ್ಲೇಡ್ಜ್ ಮಾಡುವ ಅಧಿಕಾರವನ್ನು ಅವನು ಹೊಂದಿರ್ತಾನೆ ಪ್ರೊವೈಡೆಡ್ ದೆಂಟ್ ಈಸ್ ಇನ್ ಪೊಸೆಷನ್ ಆಫ್ ಗುಡ್ಸ್ ದಿಸ್ ಮರ್ಕೆಂಟೈಲ್ ಏಜೆಂಟ್ ಶುಡ್ ಹ್ಯಾವ್ ದ ಪೊಸೆಷನ್ ಅವನತ್ರ ವಸ್ತುಗಳು ಇರಬೇಕು ಆಫ್ ದ ಗುಡ್ಸ್ ಆಫ್ ದ ಟೈಟಲ್ ವಿತ್ ದ ಓನರ್ಸ್ ಕನ್ಸೆಂಟ್ ಏಜೆಂಟ್ ಈಸ್ ಇನ್ ಪೊಸೆಷನ್ ಆಫ್ ದ ಗುಡ್ಸ್ ಆರ್ ಡಾಕ್ಯುಮೆಂಟ್ಸ್ ಆಫ್ ಟೈಟಲ್ ವಿತ್ ದನರ್ಸ್ ಕನ್ಸೆಂಟ್ ಆ ಓನರ್ ಏನ್ ಮಾಡಬೇಕು ಅಂದ್ರೆ ಗುಡ್ಸ್ ಟೈಟಲ್ ಇವರಿಗೆ ಕೊಟ್ಟಿರ್ಬೇಕು ದ ಪ್ಲೇಟ್ ಈಸ್ ಮೇಡ್ ಇನ್ ದ ಆರ್ಡಿನರಿ ಕೋರ್ಸ್ ಆಫ್ ಬಿಸ್ನೆಸ್ ಆಸ್ ಎ मर्केंटाइल एजेंट इव मर्केंटाइल एजेंट आगे गिर्वी अंत वस्तु गिर्वी पानी पर्सन रिसीविंग एक्ट्स इन गुड फेथ नो नोटिसन इज ए मर्कंटल एजेंट दर्सन हू टेक्स द गुड्स ಇಸ್ ಎ ಪಾನಿ ಗಿರ್ವಿದಾರ ಗಿರ್ವಿದಾರ ಏನು ಇವನ್ನ ಆವಾಗ ಈ ಗಿರ್ವಿದಾರ ಮೋಸ ಮಾಡಿದ್ರು ಕೂಡ ಅದು ಪಾರ್ಟಿಗೆ ಅಪ್ಲೈ ಆಗೋಲ್ಲ ಪಾನಿಗೆ ಅಪ್ಲೈ ಆಗೋದಿಲ್ಲ ಅನ್ನೋದು ಅದರ ಅರ್ಥ ಹಿ ವಿಲ್ ಟೇಕ್ ಇಟ್ ಇನ್ ದ ಗುಡ್ ಫೇತ್ ಅನ್ನೋದನ್ನು ನಾವಿಲ್ಲಿ ತಿಳ್ಕೊಬೇಕು ರೈಟ್ ವ್ಯಾಪಾರ ಏಜೆಂಟ್ ತನ್ನ ವ್ಯಾಪಾರದ ಸಾಮಾನ್ಯ ನಡವಳಿಕೆಯಲ್ಲಿ ಗಿರ್ವಿ ಮಾಡಿದರೆ ಅದು ಮಾನ್ಯವಾಗಬಹುದು ಏನು ಅವನಿಗೆ ಮಾಲೀಕನ ಅನುಮತಿಯಿಂದ ವಸ್ತುಗಳ ಅಥವಾ ಅದರ ಹೆಸರಿನ ದಾಖಲೆಗಳನ್ನು ನೀಡಲಾಗಿದೆ ಹಿ ಈಸ್ ಹೋಲ್ಡಿಂಗ್ ದ ಟೈಟಲ್ಸ್ ಆಫ್ ದ ಗೂಡ್ಸ್ ಫ್ರಾಮ್ ದ ಕನ್ಸೆಂಟ್ ಆಫ್ ದ ಓನರ್ ಇನ್ಕ್ಲೂಡಿಂಗ್ ಡೆಲಿವರಿ ಆಫ್ ದಿ ಗೂಡ್ಸ್ ಅವನ ಅವನ ಹತ್ರ ಇರುತ್ತದೆ ಜಾಮೀನು ವ್ಯಾಪಾರದ ಸಾಮಾನ್ಯ ಕ್ರಮದಲ್ಲಿ ಮಾಡಲಾಗಿದೆ ಜಾಮೀನು ಅಲ್ಲ ಇಲ್ಲಿ ಗಿರಿವಿ ಗಿರವಿ ವ್ಯಾಪಾರದ ಸಾಮಾನ್ಯ ಕ್ರಮದಲ್ಲಿ ಮಾಡಲಾಗಿದೆ ಗಿರಿವಿದಾರ ದಯೆಯಿಂದ ಮತ್ತು ನಿಯಮಬದ್ಧವಾಗಿ ಕಾರ್ಯನಿರ್ವಹಿಸಿದ್ದಾನೆ ಮತ್ತು ಏಜೆಂಟ್ಗೆ ಅದನ್ನು ಗಿರಿವಿಗೊಳಿಸಲು ಅಧಿಕಾರವಿಲ್ಲ ಎಂಬುದರ ಬಗ್ಗೆ ಅವನಿಗೆ ಜ್ಞಾನವಿಲ್ಲದಿದ್ದಲ್ಲಿ ಗಿರ್ವಿದಾರನಿಗೆ ಇದು ಗೊತ್ತಿಲ್ಲ ಅಂದರೆ ಓ ಇವನು ಮಾಲಕನ ಒಪ್ಪಿಗೆ ಇಲ್ಲದೆ ಇವನು ಮಾಡ್ತಾ ಇದ್ದಾನೆ ಅನ್ನುವುದರ ಜ್ಞಾನ ಇವನಿಗಿತ್ತು ಅಂದರೆ ಅದು ಇನ್ವ್ಯಾಲಿಡ್ ಆಗುತ್ತೆ ಆದರೆ ಇವನಿಗೆ ಆ ಜ್ಞಾನ ಇರಲಿಲ್ಲ ಅಂದರೆ ಯಾರೇ ಗಿರ್ವಿ ತಗೊಳ್ಳುವ ಅಂದರೆ ಗಿರ್ವಿ ಇಟ್ಕೊಳ್ಳುವವನಿಗೆ ಇಲ್ಲಾಂದರೆ ಇನ್ ಗುಡ್ ಫೇತ್ ದಟ್ ಬಿಕಮ್ಸ್ ಎ ವ್ಯಾಲಿಡ್ ಪ್ಲಡ್ಜ್ ಅಂತ ಹೇಳ್ಬೋದು ರೈಟ್ ಎಕ್ಸಾಂಪಲ್ ವೀ ಆರ್ ಟ್ರೈಂಗ್ ಟು ಎಕ್ಸ್ಪ್ಲೇನ್ ಇಟ್ ಬೈ ಎಕ್ಸಾಂಪಲ್ ಇಫ್ ಎ ಕಂಪ್ನಿ ಗೀವ್ಸ್ ಇಟ್ಸ್ ಗೂಡ್ಸ್ ಟು ಎ ಕಮಿಷನ್ ಏಜೆಂಟ್ ಟು ಸೆಲ್ ಅಂಡ್ ದ ಏಜೆಂಟ್ ಪ್ಲಜ್ ಇಸ್ ದೆಮ್ ಟು ಎ ಬ್ಯಾಂಕ್ ವಿಧೌಟ್ ದ ಕಂಪನೀಸ್ ನಾಲೆಜ್ ದ ಪ್ಲಜ್ ಈಸ್ ವ್ಯಾಲಿಡ್ ಇಫ್ ದ ಬ್ಯಾಂಕ್ ಆಕ್ಟ್ಸ್ ಇನ್ ಗುಡ್ ಫೇತ್ ಬ್ಯಾಂಕ್ ಆಕ್ಟ್ಸ್ ಇನ್ ಗುಡ್ ಫೇತ್ ಆ್ಯಂಡ್ ವಿಥೌಟ್ ನೋಟಿಸ್ ಆಫ್ ದಾಕ್ ಆಫ್ ಅಥಾರಿಟಿ ನೋಡಿ ಓನರು ಪರ್ಮಿಷನ್ ಕೊಟ್ಟಿಲ್ಲ ಅನ್ನೋದು ಬ್ಯಾಂಕಿಗೆ ಗೊತ್ತಿಲ್ಲದೆ ಹೋದಂತಹ ಸಂದರ್ಭದಲ್ಲಿ ಅವರು ಸದುದ್ದೇಶದಿಂದ ಮಾಡಿದಂತಹ ಸಂದರ್ಭದಲ್ಲಿ ಇಟ್ ಬಿಕಮ್ಸ್ ಎ ವ್ಯಾಲಿಡ್ ಪ್ ಒಬ್ಬ ಕಂಪನಿಯು ತನ್ನ ವಸ್ತುಗಳನ್ನು ಮಾರಾಟ ಮಾಡಲು ಏಂರಿಗೆ ನೀಡಿದರೆ ಏಜೆಂಟ್ ಕಂಪನಿಯ ಜ್ಞಾನವಿಲ್ಲದೆ ಆ ವಸ್ತುಗಳನ್ನು ಬ್ಯಾಂಕಿಗೆ ಗಿರಿವಿಗೊಳಿಸಿದಾಗ ಬ್ಯಾಂಕ್ ದೀರ್ಘ ನಂಬಿಕೆಯಿಂದ ಹಾಗೂ ಏಜೆಂಟ್ಗೆ ಅಧಿಕಾರವಿಲ್ಲ ಎಂಬುದನ್ನು ತಿಳಿದಿಲ್ಲದಿದ್ದರೆ ಗಿರಿವಿ ಮಾನ್ಯವಾಗುತ್ತದೆ ಇಫ್ ದ ಬ್ಯಾಂಕ್ ನೋಸ್ ದಟ್ ದಿಸ್ ಮರ್ಕೆಂಟೈಲ್ ಏಜೆಂಟ್ ಈಸ್ ನಾಟ್ ಹ್ಯಾವಿಂಗ್ ಅಥಾರಿಟಿ then also it pledges the goods and drive, then it is bank's mistake if bank believes that this person has taken the permission and bank is also not knowing that really the owner of the goods has not given permission to the mercantile agents for pledging then it becomes invalidity okay then section 178a another provision pledge by person in possession under a voidable contract. unless you know the concept of void and voidable contracts. void contract is a only agreement. it is not a contract. it is not a contract void of initio. void of initio. ವಾಯ್ಡೆಬಲ್ ಕಾಂಟ್ರಾಕ್ಟ್ ಈಸ್ ವ್ಯಾಲಿಡ್ ಟಿಲ್ ದ ಪಾರ್ಟಿ ಅಬ್ಜೆಕ್ಟ್ ಟು ದಟ್ ವಾಯ್ಡೆಬಲ್ ಕಾಂಟ್ರಾಕ್ಟ್ ಈಸ್ ದಟ್ ಕಾಂಟ್ರಾಕ್ಟ್ ಹುಚ್ ವ್ಯಾಲಿಡ್ ಟಿಲ್ ದೇಟ್ ದ ಕನ್ಸರ್ನ್ ಪರ್ಸನ್ ಟೇಕ್ಸ್ ಎ ಅಬ್ಜೆಕ್ಷನ್ ಆನ್ ದಟ್ ಈ ವಾಯ್ಡೆಬಲ್ ಕಾಂಟ್ರಾಕ್ಟ್ಗೆ ನಾವೇನಂತೀವಿ ಅಂದರೆ ಕನ್ನಡದಲ್ಲಿ ರದ್ದುಗೊಳಿಸಬಹುದಾದ ಒಪ್ಪಂದ ಅಥವಾ ರದ್ದುಗೊಳಿಸಬಹುದಾದ ಕರಾರು ರದ್ದುಗೊಳಿಸಬೇಕಾದ ಕರಾರಿನಲ್ಲಿ ಸಂಬಂಧಪಟ್ಟ ಪಕ್ಷಗಾರರು ಆಕ್ಷೇಪ ಎತ್ತದೆ ಇದ್ದ ಸಂದರ್ಭದಲ್ಲಿ ಅದು ಮಾನ್ಯವಾದ ಕರಾರು ಅಂತ ಹೇಳಿ ಆವಾಗ ನಾವು ಐ ಕ್ಯಾನ್ ಎಕ್ಸ್ಪ್ಲೈನ್ ದಿಸ್ ಇಫ್ ಎ ಪರ್ಸನ್ ಅಬ್ಟೇನ್ ಗೂಡ್ಸ್ ಅಂಡರ್ ಎ ವಾಯ್ಡೆಬಲ್ ಕಾಂಟ್ರಾಕ್ಟ್ ಅಂಡರ್ ಎ ವಾಯ್ಡೆಬಲ್ ಕಾಂಟ್ರಾಕ್ಟ್ ಇಂಡ್ಯೂಸ್ಡ್ ಬೈ ಫ್ರಾಡ್ ಆರ್ ಮಿಸ್ ರೆಪ್ರೆಸೆಂಟೇಷನ್ ಅಂಡ್ ಪ್ಲೇಜಿಸ್ ಡೆಮ್ ಬಿಫೋರ್ ದ ಕಾಂಟ್ರಾಕ್ಟ್ ಈಸ್ ರಿಸೈಂಡೆಡ್ ನೋಡಿ ಆ ಕಾಂಟ್ರಾಕ್ಟ್ ಅವರು ನಾನು ಹೇಳಿದ ಅಬ್ಜೆಕ್ಷನ್ ತಗೊಳಕಿನ ಮೊದ್ಲ ಕನ್ಸರ್ನ್ ಪಾರ್ಟಿ ಇಲ್ಲ ಇಲ್ಲ ಇದು ನಾನು ಒಪ್ಪಿಲ್ಲ ಅಂತ ಅಬ್ಜೆಕ್ಷನ್ ತಗೊಳಕಿನ ಮೊದ್ಲ ಇಲ್ಲಿ ಪ್ಲೆಡ್ಜ್ ಮಾಡಿದರೆ ಪ್ಲಡ್ಜ್ ಈಸ್ ವ್ಯಾಲಿಡ್ ಪ್ಲಡ್ಜ್ ಈಸ್ ವ್ಯಾಲಿಡ್ ಇಫ್ ದ ಪಾನಿ ಆಕ್ಟ್ಸ್ ಇನ್ ಗುಡ್ ಫೇತ್ ವಿದೌಟ್ ದ ನೋಟಿಸ್ ಆಫ್ ದ ಡಿಫೆಕ್ಟ್ ಇನ್ ದ ಪ್ಲಡ್ಸ್ ಟೈಟಲ್ ನೋಡಿ ದರ್ ಈಸ್ ಎ ಕಾಂಟ್ರಾಕ್ಟ್ ಅಕಾರ್ಡಿಂಗ್ ಟು ದ್ಯಾಟ್ ಕಾಂಟ್ರಾಕ್ಟ್ I am pretending that I am the owner of this course, but that contract is voidable. I have taken those materials by fraud, by misrepresentation. But that voidable contract is still valid because the other person has not taken an objection. The other person has not taken an objection. In the intervening time, I have no objection. I have ಆಮೇಲೆ ನಾನು ಯಾರ ಹತ್ರ ಗಿರ್ವಿ ಇಡ್ತೀನೋ ಅವನಿಗೆ ಏನು ನಂಬಿರ್ತಾನೆ ಅವನು ಇಲ್ಲ ಇವನೇ ಟ್ರೂ ಓನರು ಇವನ ಹತ್ರನೇ ಇತ್ತದು ಇವನು ಅವರಿಂದ ಇವನು ಮಾರಾಟಕ್ಕೆ ತೊಗೊಂಡಿದ್ದಾನೆ ಇವನೇನು ತಪ್ಪು ಮಾಡಿಲ್ಲ ಅನ್ನೋ ನಂಬಿಕೆಯಿಂದ ಮೇಲೆ ಅವನೇನು ಮಾಡ್ತಾನೆ ಗಿರ್ವಿ ಇಟ್ಕೊಳ್ತಾನೆ ಆವಾಗ ಅದು ವ್ಯಾಲಿಡ್ ಆಗುತ್ತೆ ಆದರೆ ನಾನು ತೊಗೊಂಡಂಥ ವಸ್ತು ಅದಕ್ಕೆ ರಿಗಿಲಿ ನಾನು ಓನರ್ ನಾನು ಫ್ರಾಡ್ ಮಾಡಿ ತೊಗೊಂಡಿದ್ದೀನಿ ಅನ್ನೋದು ಗಿರ್ವಿ ಇಟ್ಕೊಳ್ತಾನಲ್ಲ ಅವನಿಗೆ ಗೊತ್ತಿದ್ದರೆ ಅವನಿಗೆ ಗೊತ್ತಿದ್ದರೆ ಅವಾಗ ಏನಾಗುತ್ತೆ ಅದು ಇಟ್ ಬಿಕಮ್ಸ್ ಎ ವಾಯ್ಡ್ ಕಾಂಟ್ರಾಕ್ಟ್ ಒಂದು ನೆನ್ಪಿಟ್ಕೊಳ್ಳಿ ಈ ಬಂಗಾರದ ಗಿರ್ವಿ ಅಂಗಡಿಯವರು ಏನು ಮಾಡ್ತಾರೆ ಅಂತಂದರೆ ಈ ಕಳ್ಳ ಮಾಲ್ ತಗೊಳ್ತಾರೆ ಕಳ್ಳ ಮಾಲ್ನ ತಗೊಳ್ತಾರೆ ಬಟ್ ನಾರ್ಮಲಿ ಇಟ್ ವಿಲ್ ನಾಟ್ ಬಿ ಗುಡ್ ಫೇತ್ ಯಾಕೆ ಹೇಳಿ ಅವನು ತಗೊಳ್ಬೇಕಾದ್ರೆ ಅದರ ಮಾಲಿಕೆ ಪರೀಕ್ಷೆ ಮಾಡಬೇಕು ಅವನು ಹಂಗೆ ಮಾಡಲ್ಲ ಅದನ್ನು ತೊಗೊಂಡ್ಬಿಡ್ತಾನೆ ಆಮೇಲೆ ಟ್ರೂ ಓನರ್ ಪೊಲೀಸರ ಜೊತೆ ಬಂದಾಗ ಏನು ಮಾಡೋಕ್ಕಾಗಲ್ಲ ಇವನು ಮಟೀರಿಯಲ್ನ ಕೊಡಬೇಕಾಗ್ತದೆ ಅಂದರೆ ನಾವು ಗುಡ್ ಫೇತಲ್ಲಿ ತೊಗೊಳ್ತೀವಲ್ವಾ ನೀವು ಕಳ್ಳನ ಹತ್ರ ಗುಡ್ ಫೇತಲ್ಲಿ ದಟ್ ದಿಸ್ ದಿ ಪಾಯಿಂಟ್ ಇಯರ್ ವಂಚನೆಯಂತಹ ರದ್ದುಗೊಳಿಸಬಹುದಾದ ಒಪ್ಪಂದವನ್ನು ಪಡೆದವರು ಒಬ್ಬ ವ್ಯಕ್ತಿ ವಂಚನೆ ಅಥವಾ ದಬ್ಬಾಳಿಕೆಯಿಂದ ರದ್ದುಗೊಳಿಸಬಹುದಾದಂತಹ ಒಪ್ಪಂದದ ಮೂಲಕ ವಸ್ತುಗಳನ್ನು ಪಡೆದಿದ್ದರೆ ಮತ್ತು ಆ ಒಪ್ಪಂದವನ್ನು ರದ್ದುಗೊಳಿಸುವ ಮೊದಲು ಇನ್ನೊಬ್ಬನಿಗೆ ಗಿರಿವಿಗೊಳಿಸಿದರೆ ಇನ್ನೊಬ್ಬನಿಗೆ ಗಿರಿವಿ ಇಟ್ಟರೆ ಗಿರ್ವಿ ಪಡೆದವನು ಸದುದ್ದೇಶದಿಂದ ದೈಹಿಯಿಂದ ಅನ್ನೋದಕ್ಕಿಂತ ನಾವಿಲ್ಲಿ ಸದುದ್ದೇಶ ಅಂತ ಹೇಳ್ಬೇಕಿದ್ ಗುಡ್ ಫೇತ್ ಸದುದ್ದೇಶ ಸದುದ್ದೇಶದಿಂದ ಮತ್ತು ತಪ್ಪಿಲ್ಲದ ನಂಬಿಕೆಯಿಂದ ಅದನ್ನು ಪಡೆದಿದ್ದರೆ ಗಿರವಿ ಮಾನ್ಯವಾಗುತ್ತದೆ ಇಫ್ ದ ಪರ್ಸನ್ ಹೂ ಹ್ಯಾಸ್ ಟೇಕ್ ಅಂದ್ ದಟೀರಿಯಲ್ ಅಥವಾ ಒತ್ತೆ ಇಟ್ಕೊಂಡವನು ಗಿರ್ವಿ ಇಟ್ಕೊಂಡವನು ಅವನು ಒಳ್ಳೆಯ ಉದ್ದೇಶದಿಂದ ಹೌದು ಇವನೇಟ್ ಟ್ರೂ ಓನರ್ ಅನ್ನೋ ಉದ್ದೇಶದಿಂದ ಗಿರ್ವಿ ಇಟ್ಕೊಂಡಿದ್ರೆ ಅದು ಮಾನ್ಯ ಆಗುತ್ತೆ ಅಂತಕ್ಕಂಥದ್ದು ಈ ಒಂದು ಸೆಕ್ಷನ್ ಒನ್ ಸೆವೆಂಟಿ ಏಟ್ ಎ ಅರ್ಥ ದೆನ್ ಎಕ್ಸಾಂಪಲ್ ನೋಡಿ ಎ ಟ್ರಿಕ್ಸ್ ಇನ್ ಟು ಬಿ ಎ ಟ್ರಿಕ್ಸ್ ಬಿ ಇನ್ ಟು ಗಿವಿಂಗ್ ಹಿಮ್ ಎ ಡೈಮಂಡ್ ರಿಂಗ್ ವಾಯ್ಡೆಬಲ್ ಕಾಂಟ್ರಾಕ್ಟ್ ಡ್ಯೂ ಟು ಫ್ರಾಡ್ ಅವನೇನು ರಿಂಗ್ ತೊಗೊಂಡಿರ್ತಾನೆ ಅದು ಫ್ರಾಡಲ್ಲಿ ತೊಗೊಂಡಿರ್ತಾನೆ ಅಂಡ್ ಪ್ಲೇಜಿಸ್ ಇಟ್ಟು ಸಿ ಪ್ಲೆಜಿಸ್ ಇಟ್ಟು ಸಿ ಅಲ್ಲಿ ಫ್ರಾಡಲ್ಲಿ ತಗೊಂಡು ಬಂದಿರ್ತಾನೆ ಬಿ ಹತ್ರ ತಗೊಂಡು ಬಂದು ಸಿ ಹತ್ರ ಅಡಮಾನ ಮಾಡ್ತಾನೆ ಒತ್ತೆ ಇಡ್ತಾನೆ ಅಥವಾ ಗಿರ್ವಿ ಇಡ್ತಾನೆ ಅಂತ ಇಟ್ಕೊಳ್ಳಿ ಸಿ ಅಕ್ಸೆಪ್ಷನ್ ಗುಡ್ ಫೇತ್ ಸಿ ಅಕ್ಸೆಪ್ಷನ್ ಗುಡ್ ಫೇತ್ ವಿದೌಟ್ ನೋಯಿಂಗ್ ಅಬೌಟ್ ದ ಫ್ರಾಡ್ ವಿದೌಟ್ ನೋಯಿಂಗ್ ಅಬೌಟ್ ದ ಫ್ರಾಡ್ ದಿಸ್ ಪ್ಲೇಜ್ ಈಸ್ ವ್ಯಾಲಿಡ್ ದಿಸ್ ಪ್ಲೇಜ್ ಈಸ್ ವ್ಯಾಲಿಡ್ ನೋಡಿ ಒಬ್ಬ ವ್ಯಕ್ತಿ ಮೋಸದಿಂದ ಮತ್ತೊಬ್ಬರಿಗೆ ಹಾರವನ್ನು ಪಡೆದು ಅದನ್ನು ಮೂರನೇ ವ್ಯಕ್ತಿಗೆ ಗಿರಿವಿಗೊಳಿಸುತ್ತಾನೆ ಆದರೆ ಮೂರನೇ ವ್ಯಕ್ತಿಗೆ ಮೋಸದ ಬಗ್ಗೆ ತಿಳಿದಿರುವುದಿಲ್ಲ ಯಾರು ಗಿರಿವಿ ತೊಗೊಳ್ತಾನಲ್ವಾ ಒತ್ತೆ ತಗೊಳ್ತಾನಲ್ವಾ ಒತ್ತೆ ಇಟ್ಕೊಳ್ತಾನಲ್ವಾ ಅಥವಾ ಗಿರ್ವಿ ದಾರ ಇದಾನಲ್ವಾ ಅವನಿಗೆ ಇದೆಲ್ಲ ಮೋಸ ಗೊತ್ತಿರಲ್ಲ ಅಂಥ ಸಂದರ್ಭದಲ್ಲಿ ಏನಾಗುತ್ತೆ ಸೆಕ್ಷನ್ ಒನ್ ಸೆವೆಂಟಿ ಎ ಪ್ರಕಾರ ಇಟ್ ಬಿಕಮ್ಸ್ ಎ ವ್ಯಾಲಿಡ್ ಪ್ಲೇಜ್ ಕಾನೂನು ಮಾನ್ಯವಾಗುತ್ತದೆ ಮಾನ್ಯವಾದಂತಹ ಗಿರ್ವಿ ಒಪ್ಪಂದ ದೆನ್ ಪ್ಲೇಟ್ಜ್ ಬೈ ಪರ್ಸನ್ ವಿತ್ ಲಿಮಿಟೆಡ್ ಇಂಟ್ರೆಸ್ಟ್ ಇನ್ ದ ಗೂಡ್ಸ್ ನಿಮಗೆ ಫುಲ್ ಅಧಿಕಾರ ಇರೋದಿಲ್ಲ ನಿಮಗೆ ಫುಲ್ ಅಧಿಕಾರ ಇರೋದಿಲ್ಲ ಅದರಲ್ಲಿ ಅದು ಪಾರ್ಸೆಲ್ ಇರುತ್ತೆ ಆ ಅಧಿಕಾರ ಅಂದ್ರೆ ನಿಮ್ಗೆ ಹಕ್ಕು ಪೂರ್ಣ ಹಕ್ಕು ಇರೋದಿಲ್ಲ ಏನು ಭಾಗಶಃ ಹಕ್ಕಿರ್ತದೆ ಪ್ಲೇಡ್ಜ್ ಬೈ ಎ ಪರ್ಸನ್ ವಿತ್ ಲಿಮಿಟೆಡ್ ಇಂಟ್ರೆಸ್ಟ್ ವಿತ್ ಲಿಮಿಟೆಡ್ ಇಂಟ್ರೆಸ್ಟ್ ಸೀಮಿತ ಹಕ್ಕು ಸೀಮಿತ ಹಕ್ಕು ಹೊಂದಿರುವ ವ್ಯಕ್ತಿ ಏನು ಮಾಡ್ಬೋದು ತನ್ನ ಹಕ್ಕಿಗೆ ಮಾತ್ರ ಗಿರ್ವಿ ಇಡ್ಬೋದು ಫುಲ್ ಗಿರ್ವಿ ಇಡೋಕ್ಕಾಗಲ್ಲ ಅವನ ಹಕ್ಕಿಗೆ ಸಂಬಂಧಪಟ್ಟಂತೆ ಗಿರ್ವಿ ಇಡ್ಬೋದು ಎ ಪರ್ಸನ್ ಹೂ ಈಸ್ ಇನ್ ಪರ್ಸನ್ ಆಫ್ ಗೂಡ್ಸ್ ಆ್ಯಂಡ್ ಹ್ಯಾಸ್ ಎ ಇಂಟ್ರೆಸ್ಟ್ ಇನ್ ದೆಮ್ ಎಕ್ಸಾಂಪಲ್ ಎ ಲೀನ್ ಕ್ಯಾನ್ ಪ್ಲೇಸ್ ದ ಗೂಡ್ಸ್ ಟು ದ ಎಕ್ಸ್ಟೆಂಟ್ ಆಫ್ ಹೀಸ್ ಇಂಟ್ರೆಸ್ಟ್ ಈ ನಿಮ್ಮ ಹತ್ರ ಲೀನಲ್ಲಿ ವಸ್ತು ಇದೆ ಆ ಲೀನ್ನಲ್ಲಿರುವ ವಸ್ತು ವಸ್ತುನ ನೀವೇನು ಮಾಡ್ಬೋದು ಇನ್ನೊಬ್ಬನಿಗೆ ಲೀನ್ ಮಟ್ಟಕ್ಕೆ ಕೊಡ್ಬೋದು ಅಂದ್ರೆ ಅವನು ರೀಪೇಮೆಂಟು ಲೀಗಲಿ ಏನಾದ್ರು ಮಾಡ್ಕೊಂಡ್ಬಂದು ಬಿಡಿಸ್ಕೊಳ್ಳೋ ಅಧಿಕಾರ ಬಂತು ಅಂದ್ರೆ ನೀವು ಅದನ್ನು ವಾಪಸ್ ಕೊಡ್ಬೇಕಾಗ್ತದೆ ಇಟ್ ಲೀನ್ಗೆ ಧಾರಣಾಧಿಕಾರ ಅಂತ ಲೀನ್ ಈಸ್ ಕಾಲ್ಡ್ ಧಾರಣಾಧಿಕಾರ ನೀವೊಂದು ವಸ್ತುವನ್ನು ಪ್ಲೆಜ್ ಮಾಡ್ಕೊಂಡಿರ್ತೀರಿ ಆ ವಸ್ತು ನಿಮ್ಮ ಹತ್ರ ಇರುತ್ತೆ ನಿಮಗೇನೋ ಏನೋ ಹಣ ಬೇಕಾಗಿರುತ್ತೆ ನೀವು ಇನ್ನೊಬ್ಬನಿಗೆ ಅದನ್ನೇ ಪ್ಲೆಜ್ ಮಾಡ್ಬೋದು ನೀವು ಇನ್ನೊಬ್ಬನಿಗೆ ಅದನ್ನ ಪ್ಲೆಜ್ ಮಾಡ್ಬೋದು ಆದರೆ ಅವನು ಒರಿಜಿನಲಿ ಏನು ಹಣ ಕೊಡ್ಬೇಕಾಗಿರುತ್ತಲ್ಲ ಅವ ಬಂದು ನನಗೆ ಹಣ ಕೊಡ್ತಾನೆ ಹಣ ಕೊಟ್ಟಾಗ ನೀವೇನು ಮಾಡ್ತೀರಿ ಅದೇ ಹಣವನ್ನು ತೊಗೊಂಡು ಹೋಗಿ ಇವನಿಗೆ ಕೊಟ್ಟು ಅದನ್ನ ಬಿಡಿಸ್ಕೊಂಬಂದು ಅವ್ನಿಗೆ ಕೊಡ್ತೀರಿ ಅದಕ್ಕೋಸ್ಕರ ಈ ಪ್ರೊವಿಷನ್ ಮಾಡಿರೋದು ದ ಪ್ರೊವಿಷನ್ ಈಸ್ ಲೈಕ್ ದಿಸ್ ಬಿಕಾಸ್ ಇಟ್ಸ್ ಎ ಡೆಡ್ ಇನ್ವೆಸ್ಟ್ಮೆಂಟ್ ಫಾರ್ ಯು ಸೊ ಯು ವಿಲ್ ಪ್ಲೆಜ್ ಇಟ್ ಟು ಸಂಬಡಿ ಯು ವಿಲ್ ಪ್ಲೆಜ್ ಇಟ್ ಟು ಸಂಬಡಿ ಮೀನ್ಸ್ ಯು ಹ್ಯಾವ್ ಗಾಟ್ ಎ ಗೋಲ್ಡ್ ಒಬ್ಬ ಗಿರಿವಿದಾರನಾಗಿ ನೀವು ಒಂದು ಒಂದು ಹಂಡ್ರೆಡ್ ಗ್ರಾಮ್ ಗೋಲ್ಡ್ ನಿಮ್ಮ ಹತ್ರ ಇದೆ ಆದರೆ ನಿಮಗೆ ಅರ್ಜೆಂಟ್ ಹಣ ಬೇಕಿದೆ ಅಂದರೆ ಅದ್ರ ಮೇಲೆ ನಿಮ್ಮ ಲೀನ್ ಇದೆ ಸೊ ಟು ದ ಎಕ್ಸ್ಟೆಂಟ್ ಆಫ್ ಯುವರ್ ಲೀನ್ ಯು ಕ್ಯಾನ್ ಗಿವ್ ಇಟ್ ಟು ಸಮ್ ಅದರ್ ಪಾನ್ ಬ್ರೋಕರ್ ಇನ್ನೊಬ್ಬನಿಗೆ ಕೊಡ್ಬೋದು ಅವನು ಗಿರ್ವಿ ಇಟ್ಕೊಂಡು ನಿಮಗೆ ದುಡ್ಡು ಕೊಡ್ತಾನೆ ಅಂದ್ರೆ ನಿಮಗೆ ಅವತ್ತು ದುಡ್ಡು ಬೇಕಾಗಿತ್ತು ನಿಮ್ಗೆ ದುಡ್ಡು ಸಿಗುತ್ತೆ ಸೊ ನೀವು ಉಪಯೋಗಿಸ್ತೀರಿ ನಿಜವಾಗಿಯೂ ನಿಮ್ಮ ಹತ್ರ ಏನು ಗಿರ್ವಿ ಇಟ್ಟಿರ್ತಾನಲ್ಲ ಗೋಲ್ಡ್ನ ಅವ ನಿಮ್ಮ ಹತ್ರ ಬಂದು ಹಣ ಕೊಡ್ತಾನೆ ನೀವು ತಕ್ಷಣ ಏನು ಮಾಡ್ತೀರಿ ಅದೇ ಹಣವನ್ನು ತೆಗೆದುಕೊಂಡು ಅವನಿಗೆ ಕೊಟ್ಟು ಆ ವಸ್ತುವನ್ನು ತೊಗೊಂಡು ಕೊಡ್ತೀರಿ ಆ ರೀತಿ ನಿಮ್ಮ ಹಕ್ ಹಕ್ಕಿರುವಾಗ್ಲೂ ಇದು ವ್ಯಾಲಿಡ್ ಆಗುತ್ತೆ ಅನ್ನೋದನ್ನು ನಾವಿಲ್ಲಿ ಯಾವುದ್ರಲ್ಲಿ ನೋಡ್ಬೋದು ಸೆಕ್ಷನ್ ಒನ್ ಸೆವೆಂಟಿ ನೈನಲ್ಲಿ ನೋಡ್ಬೋದು ದಿಸ್ ಈಸ್ ದೀಸ್ ಆರ್ ಆಲ್ ದ ಸಿಚುವೇಶನ್ಸ್ ನೋಡಿ ಎ ಫೈಂಡರ್ ಆಫ್ ಗೂಡ್ಸ್ ವಿತ್ ಎ ಲೀನ್ ಫಾರ್ ಎಕ್ಸ್ಪೆನ್ಸಿಸ್ ಆರ್ ಎ ಬೇಲಿ ವಿತ್ ಎ ರೈಟ್ ಆಫ್ ರಿಟೈನರ್ ಕ್ಯಾನ್ ಪ್ಲೇಸ್ ದ ಗೂಡ್ಸ್ ಟು ರಿಕವರ್ ಎಕ್ಸ್ಪೆನ್ಸಿಸ್ ಇನ್ ಕರ್ಡ್ ನೋಡಿ ಈಗ ಸಿಕ್ಕ ವಸ್ತು ನೀವು ಗಿರ್ವಿ ಇಡ್ಬೋದು ಆದ್ರೆ ಟ್ರೂ ಓನರ್ ಬಂದಾಗ ನೀವು ಏನು ಮಾಡಬೇಕು ಅದು ಬಿಡಿಸ್ಕೊಡ್ಬೇಕಾಗ್ತದೆ ಒಬ್ಬ ಬೇಲಿ ಹೊಂದಿರುವ ವೆಚ್ಚದ ನಿಮಿತ್ತ ವಸ್ತುಗಳನ್ನು ಹಿಡಿದಿಟ್ಟುಕೊಂಡಿದ್ದರೆ ಅವನು ವೆಚ್ಚದ ಮಿತಿಯಲ್ಲಿ ವಸ್ತುವನ್ನು ಗಿರ್ವಿಗೊಳಿಸಬಹುದು ಅವನೇನು ತಾನು ಖರ್ಚು ಮಾಡಿರ್ತಾನೆ ಆ ಹಣಕ್ಕೆ ಸಂಬಂಧಪಟ್ಟಂಗೆ ಒತ್ತಿ ಇಡಬಹುದು ಅನ್ನೋದನ್ನು ಒಂದು ಎಕ್ಸಾಂಪಲ್ ಇಲ್ಲಿ ಕೊಟ್ಟಿದ್ದಾರೆ ಸೊ ದೆನ್ ದೇರ್ ಇಸ್ ಒನ್ ಮೋರ್ ಐ ಐ ಐ ಆಮ್ ಲಿಟಲ್ ಸ್ಕೆಪ್ಟಿಕ್ ಅಬೌಟ್ ದಿಸ್ ಇದನ್ನು ನೀವು ಬೇಕಂದ್ರೆ ಬರಿಬೋದು ಬೇಡ ಅಂದ್ರೆ ಬಿಡಬಹುದು ಫೋರ್ತ್ ಒನ್ ಇಸ್ ಆಪ್ಷನಲ್ ಯಾಕಂದ್ರೆ ನಮಗೇನಾಗಿದೆ ಇಲ್ಲಿ ಆಸ್ ಫಾರ್ ಆಸ್ ಆಪ್ಷನಲ್ ಯಾಕ್ ಆಪ್ಷನಲ್ ಅಂತ ಹೇಳ್ತೀನಿ ಅಂದ್ರೆ ನಾವು ಇದು ಸೇಲ್ ಆಫ್ ಗುಡ್ಸ್ ಆ್ಯಕ್ಟ್ಗೆ ಬರುತ್ತೆ ಇಟ್ ಈಸ್ ನಾಟ್ ಕಮಿಂಗ್ ಟು ಯುವರ್ ಕಾಂಟ್ರಾಕ್ಟ್ ಲಾ ದೇರ್ ಫೋರ್ If you are interested, you can write, otherwise, you may not write. What is this? Pledge by seller or buyer in possession after sale. That is section 30 of the Sale of Goods Act. En seller in possession after sale. Seller in possession after sale. If the seller still in possession of goods after selling them pledges them, the pledge is valid if the Pani acts in good faith without notice. ಬೈ ಬೈಯರ್ ಇನ್ ಪಶನ್ ಆಫ್ ಪಶನ್ ಬಿಫೋರ್ ಪೇಮೆಂಟ್ ಸಿಮಿಲರ್ಲಿ ಎ ಬೈಯರ್ ಹೂ ಆಪ್ಟೇನ್ಸ್ ಪ್ವಶನ್ ಬಿಫೋರ್ ಪೇಯಿಂಗ್ ದ ಪ್ರೈಸ್ ಅಂಡ್ ಪ್ಲೆಜ್ ಇಸ್ ದ ಗೂಡ್ಸ್ ಕ್ಯಾನ್ ಕ್ರಿಯೇಟ್ ಎ ವ್ಯಾಲಿಡ್ ಪ್ಲೆಜ್ ಅಂಡರ್ ದ ಸೇಮ್ ಗುಡ್ ಫೇತ್ ಕಂಡೀಷನ್ಸ್ ಸೊ ದಿಸ್ ಇಸ್ ಇನ್ ಕೇಸ್ ಆಫ್ ಗುಡ್ ಫೇತ್ ಕಂಡೀಷನ್ ಮಾರಾಟದ ನಂತರವೂ ವಸ್ತು ತನ್ನ ಬಳಿಯೇ ಇಟ್ಟುಕೊಂಡಿರುವ ಮಾರಾಟಗಾರ ಗಿರಿವಿ ಇಡ್ಬೋದು ಅಂತ ಅವನು ಗಿರಿವಿಗೊಳಿಸಿದರೆ ಆದ್ರೆ ತೊಗೊಂಡವನು ಏನು ತಿಳ್ಕೊಂಡಿರ್ತಾನೆ ಇವನೇ ಮಾಲಕ ತೊಗೊಂಡಿರ್ತಾನೆ ಆದ್ದರಿಂದ ಇದನ್ನು ವ್ಯಾಲಿಡ್ ಮಾಡ್ತಾರೆ ಯಾಕಂದ್ರೆ ಮಾರಾಟ ಮಾಡಿರೋದು ನಾಲೆಜ್ ಇರಲ್ಲ ಅವನಿಗೆ ಆದ್ದರಿಂದ ಆ ಗಿರಿವಿಯನ್ನೇ ವ್ಯಾಲಿಡ್ ಮಾಡ್ತಾರೆ ಬೆಲೆಯನ್ನು ಪೂರೈಸದೆ ಇದ್ದರೂ ವಸ್ತು ಪಡೆದಿರೋ ಖರೀದಾರ ನೋಡಿ ನಾನು ಖರೀದಿದಾರ ಗೂಡ್ಸ್ ತೊಗೊಂಡಿರ್ತೀನಿ ಗುಡ್ಸ್ನ ನಾನು ತೊಗೊಂಡಿರ್ತೀನಿ ಆದರೆ ಅವನಿಗೆ ಇನ್ನೂ ದುಡ್ಡು ಕೊಟ್ಟಿರೋದಿಲ್ಲ ಅಂದರೆ ಮಾಲೀಕತ್ವ ಟ್ರಾನ್ಸ್ಫರ್ ಆಗಿರೋದಿಲ್ಲ ಆದರೆ ನಾನು ಗಿರಿವಿ ಇಡ್ತೀನಿ ಗಿರಿವಿ ಇಡೋನಿಗೆ ಗೊತ್ತಿರೋದಿಲ್ಲ ನಾನೇ ಓನರು ಅವನು ಇನ್ನೊಬ್ಬ ಓನರ್ ಅಂತ ಆದ್ರೆ ಅವನು ಮಾಡ್ತಾನೆ ಒಳ್ಳೆ ಉದ್ದೇಶದಿಂದ ನಾನೇ ಓನರ್ ಅಂತ ತಿಳ್ಕೊಂಡು ಮಾಡ್ತಾನೆ ಅವನು ಗಿರಿವಿ ಇಟ್ಕೊಳ್ತಾನೆ ಇಂತಹ ಸಂದರ್ಭದಲ್ಲಿ ಕೂಡ ಇದು ವ್ಯಾಲಿಡ್ ಆಗುತ್ತೆ ಆಸ್ ಪರ್ ಸೆಕ್ಷನ್ ತರ್ಟಿ ಆಫ್ ದ ಸೇಲ್ ಆಫ್ ಗುಡ್ಸ್ ಆಕ್ಟ್ ಸೆಕ್ಷನ್ ತರ್ಟಿ ಆಫ್ ಸೇಲ್ ಆಫ್ ಗುಡ್ಸ್ ಆಕ್ಟ್ ಸೇಲ್ ಆಫ್ ಗುಡ್ಸ್ ಆಕ್ಟ್ ಅಂತಕ್ಕಂಥದ್ದನ್ನು ನಾವು ಈ ನಾಲ್ಕನೇದು ನೋಡ್ಬೋದು ನಾಲ್ಕನೇದನ್ನ ನಿಮಗೆ ಆಪ್ಷನಲ್ ಅಂತ ಹೇಳ್ತೀನಿ ಐದರ್ ಯು ರೈಟ್ ಆರ್ ಯು ಕ್ಯಾನ್ ನಾಟ್ ರೈಟ್ ಇಟ್ ಇಸ್ ನಾಟ್ ಇಂಪಾರ್ಟೆಂಟ್ ನಾನು ಯಾಕೆ ಈ ಒಂದು ಪರ್ಟಿಕ್ಯುಲರ್ ವಿಡಿಯೋನ ಮಾಡಿದ್ದೀನಿ ಅಂತಂದ್ರೆ ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಹತ್ತು ಮಾರ್ಕ್ಸ್ಗಾಗಿ ಈ ಪ್ರಶ್ನೆನೂ ಕೇಳಿದ್ದಾರೆ ವಾಟ್ ಆರ್ ದ ರೈಟ್ಸ್ ಆಫ್ ಎ ಪ್ಲೆಡ್ಜಿ ಹೂ ಈಸ್ ನಾಟ್ ಎ ಓನರ್ ಆರ್ ನಾನ್ ಓನರ್ಸ್ ರೈಟ್ಸ್ ಟು ಮೇಕ್ ಪ್ಲೆಡ್ಜ್ ದ ಕ್ವೆಶನ್ ಈಸ್ ನಾನ್ ಓನರ್ಸ್ ರೈಟ್ ಟು ಮೇಕ್ ಫ್ಲೆಡ್ಜ್ ಅಂತಕ್ಕಂಥದ್ದು ಈ ನಾಲ್ಕು ಕಾರಣಗಳಿದ್ದಾವೆ ಮೂರು ಬಹಳ ಪ್ರಮುಖ ಯಾಕೆಂದ್ರೆ ನಮ್ಮ ಸೆಕ್ಷನ್ನಲ್ಲಿ ಅವು ಇರೋದರಿಂದ ಮೂರು ಪ್ರಮುಖ ಕಾರಣಗಳು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿ ಮುಗಿಸ್ತೇನೆ ನಾನು ಇನ್ನು ಮುಂಬರುವ ವಿಡಿಯೋಲಿ ನಾನು ಹೇಳಿದ್ದಲ್ವ ನಿಮಗೆ ಆ ಒಂದು ಯಾರು ರಹಮತ್ ಅಲಿ ಪ್ರಕರಣ ರಹಮತ್ ಅಲಿ ಪ್ರಕರಣವನ್ನು ನೀವು ಎಲ್ಲ ಸೈಟೇಷನ್ಗಳು ಎಲ್ಲಾ ಸಂದರ್ಭದಲ್ಲಿಯೂ ನೀವು ಆ ಪ್ರಕರಣವನ್ನು ಬರೀಬಹುದು ತುಂಬಾ ವಿವರವಾದ ಮತ್ತು ಸಮಂಜಸವಾದಂತಹ ಪ್ರಕರಣ ಆದ್ದರಿಂದ ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ರಹಮತ್ ಅಲಿ ಪ್ರಕರಣವನ್ನು ಮಾಡ್ತೀನಿ ಆಮೇಲೆ ಅದು ಸುಪ್ರೀಂ ಕೋರ್ಟ್ ಜಜ್ಮೆಂಟು ಅಂಡ್ ಲ್ಯಾಂಡ್ಮಾರ್ಕ್ ಜಜ್ಮೆಂಟ್ ಪ್ಲೇಡ್ಜ್ ಬಗ್ಗೆ ಮಾತಾಡಬೇಕಾದ್ರೆ ಆ ಜಜ್ಮೆಂಟನ್ನು ಅನ್ನು ನಾವು ಸೈಟೇಷನ್ ಎಲ್ಲಿ ಬೇಕಾದರೂ ಮಾಡ್ಬೋದು ಅಂತಕ್ಕಂಥದ್ದನ್ನ ನಾನು ನೋಡಿದ್ದೀನಿ ಮತ್ತೆ ಇಡೀ ಜಜ್ಮೆಂಟನ್ನು ನಾನು ಓದಿದ್ದೀನಿ ಅದು ಹೆಚ್ಚು ಕಮ್ಮಿ ಎಲ್ಲಾ ಸೆಕ್ಷನ್ಗಳಲ್ಲೂ ಅದರಲ್ಲಿ ರೆಫರ್ ಮಾಡಲಾಗಿದೆ ಅಂತಕ್ಕಂಥದ್ದನ್ನು ನೋಡ್ತಾ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಮತ್ತೆ ಬರ್ತೀನಿ ಥ್ಯಾಂಕ್ ಯು